Hello my dear friends, welcome to today's vlog. Last ವ್ಲಾಗಲ್ಲಿ ನಾನು ಲೆಮನ್ ಗ್ರಾಸ್ ತೋರಿಸಿದ್ನಲ್ಲ, ಲೆಮನ್ ಗ್ರಾಸಲ್ಲಿ ಒಂಥರ ಅದನ್ನು ನೀರಲ್ಲಿ ಕುದಿಸಿರೋ ನೀರಲ್ಲಿ ಹಾಕಿ ಕುಡಿತಾ ಇದ್ದರೆ ಎಷ್ಟು ರಿಫ್ರೆಶಿಂಗ್ ಅಂತ ಅನಿಸ್ತಾ ಇತ್ತು. ತುಂಬಾ ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಅಂತ. ನಾನು ಮಕ್ಕಳು ಹೋಗ್ತಾ ಇದ್ದೀವಿ. ಹಸ್ಬೆಂಡ್ಗೆ ಡ್ಯೂಟಿ ಇತ್ತು, ಅವ್ರು ಬರೋಕ್ಕಾಗಲಿಲ್ಲ. ಅದಕ್ಕೆ ನಾನು ಮಕ್ಕಳು ಹೋಗ್ತಾ ಇದ್ವಿ ಬಸ್ಸಲ್ಲಿ. ಅದು ಅಮ್ಮನ ಮನೆಯದು ಏನೂ ಶೂಟ್ ಮಾಡ್ಕೊಂಡಿಲ್ಲ, ಹೇಳಿದ್ನಲ್ಲ ಅವ್ರಿಗೆ ಅನ್ಕಂಫರ್ಟಬಲ್ ಅಂತ, ಅದಕ್ಕೆ ಏನೂ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅದು ಎಸ್ಪೆಷಲಿ ಪೂಜೆದು ಅದು ಶೂಟ್ ಮಾಡ್ಕೊಳ್ಳೂಬಾರ್ದು ಅಂತಾರೆ ಹಿರಿಯರ ಹಬ್ಬ ಅದು ಎಲ್ಲ, ಅದಕ್ಕೆ ನಾನು ಏನೂ ಶೂಟ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಡೇನೆ ಅಕ್ಟೋಬರ್ 1ಗೆ ಹೋದೆ ನಾನು. ಅಕ್ಟೋಬರ್ 1 ರಾತ್ರಿ 7:30 ಆಗಿತ್ತು. ಅಕ್ಟೋಬರ್ 2 ಬೆಳಗ್ಗೆನೇ 6:30ಗೆ ವಾಪಸ್ ಬರ್ತಾಯಿದ್ದೀನಿ. ಯಾಕೆಂದರೆ ಅಕ್ಟೋಬರ್ 2 ನಮಗೆ ಕಾಲೇಜ್ ಇತ್ತು. ಅಂದರೆ ಒಂದು ಪ್ರೋಗ್ರಾಮ್, ಗಾಂಧಿ ಜಯಂತಿಗೆ ಒಂದು ಪ್ರೋಗ್ರಾಮ್ ಥರ ಮಾಡ್ತಾರೆ, ಅದಕ್ಕೆ ಕಂಪಲ್ಸರಿ ಅಟೆಂಡ್ ಮಾಡ್ಕೋಬೇಕಿತ್ತು. ಅದಕ್ಕೆ ವಾಪಸ್ ಬರ್ತಿರೋದೆಲ್ಲ ನಾನು ತೋರಿಸಿದ್ದೀನಿ. ಹೋಗಿರೋದು ಬರೋದು ಎರಡೂ ಒಂದು 10 ಸೆಕೆಂಡಲ್ಲಿ ತೋರಿಸ್ಬಿಟ್ಟಿದ್ದೀನಿ. ನೆಕ್ಸ್ಟು ಮನೆಗೆ ಬಂದಿದ ತಕ್ಷಣ ನಮ್ಗೆ ಹಿಂಗೆಲ್ಲ ನೋಡೋಕ್ಕೆ ಆಗಲ್ಲ. ಹಸ್ಬೆಂಡ್ ಹಾಗೆ ಇದ್ರಲ್ಲ, ಹಾಗೆ ಸೈಟ್ ಹತ್ರ ಹೊರಟೋಗಿದ್ದಾರೆ. ನಾನು ಮನೆಗೆ ಬಂದಾಗ ಯಾರೂ ಇರಲಿಲ್ಲ, ಕೀ ಇತ್ತು ನನ್ನ ಹತ್ರ. ಆಮೇಲೆ ಹಾಗೆ ಎಲ್ಲ ಕ್ಲೀನ್ ಮಾಡಿಬಿಡೋಣ ಫಸ್ಟು, ನನಗೆ ನೀಟಾಗೆಲ್ಲ ಅದನ್ನೆಲ್ಲ ಗೂಡಿಸ್ಬಿಟ್ಟು ನೀರು ಹಾಕ್ಬಿಟ್ಟು ರಂಗೋಲಿ ಮನೆ ಮುಂದೆ ಬಂದಿದ ತಕ್ಷಣ ನನಗೆ ರಂಗೋಲಿ ಕಂಡಿಲ್ಲ ಅಂದರೆ ಒಂಥರ ಆಗ್ತಾಯಿರತ್ತೆ. ಅದಕ್ಕೆ ಮನೆ ಮುಂದೆ ಫಸ್ಟು ಒಂದು ರಂಗೋಲಿ ಹಾಕ್ಬಿಟ್ಟೆ. ಬಂದಿದ ತಕ್ಷಣ ನಾನು ಏನೂ ಒಳಗಡೆ ನೋಡೋಕ್ಕೆ ಹೋಗಲಿಲ್ಲ. ಆಮೇಲೆ ಕ್ಲೀನ್ ಮಾಡೋಣ ಅಂದ್ಕೊಂಡು, ಅದು ಮಳೆ ಬೇರೆ ಬಂದುಬಿಟ್ಟಿತ್ತಲ್ವ, ಸರಿ ಅದನ್ನೆಲ್ಲ ಕ್ಲೀನ್ ಮಾಡಿ ಫಸ್ಟ್ ರಂಗೋಲಿ ಹಾಕೋಣ ಅಂತ ರಂಗೋಲಿ ಹಾಕ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಆ್ಯಕ್ಚುಲಿ ಹೌಸ್ ವೈಫ್ಸು ಮನೆಯಲ್ಲಿ ಸ್ಟ್ರೆಸ್ಡ್ ಫ್ರೀ ಆಗಿರಲು ಅಥವಾ ಸ್ಟ್ರೆಸ್ ತೊಗೊಳ್ದೆ ಹೇಗೆ ಎಂಜಾಯ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ಮಾತಾಡ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿರಲಿ, ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿರಲಿ, ಎಂಥ ಫ್ಯಾಮಿಲಿನೇ ಆಗಿರಲಿ, ಅಥವಾ ಯಾರೇ ಇರಲಿ, ಮದುವೆ ಆಗಲಿ ಆಗದೇ ಇರಲಿ, ಎಂಥ ಪರ್ಸನ್ನೇ ಆಗಿರಬೇಕು, ಮನೇಲಿದ್ದರೂ ಕೂಡ ನೀವು ಹೇಗೆ ಎಂಜಾಯ್ ಮಾಡ್ಬೋದು ಲೈಫಲ್ಲಿ. ಹೌಸ್ ವೈಫ್ಸ್ ಎಸ್ಪೆಷಲಿ ನನ್ನ ವ್ಲಾಗ್ಸ್ನ ನೋಡೋದೆಲ್ಲ ಹೌಸ್ ವೈಫ್ಸೇ, ಅವ್ರಿಗೊಂಥರ ಮೋಟಿವೇಶನ್ ಅನಿಸ್ತಾ ಇರುತ್ತೆ. ನಮಗೂ ಅಷ್ಟೇ, ನಾವು ಲೈಫ್ನ ಲೀಡ್ ಮಾಡ್ಕೋಬೇಕು ಅಂದರೆ ನಮಗೆ ನಾವೇ ಒಂದು ಮೋಟಿವೇಶನ್ ತಂದ್ಕೊತಾನೆ ಇರಬೇಕು. ನಾನು ಹೇಗೆ ತಂದ್ಕೋತೀನಿ, ಈ ಟಿಪ್ಸ್ನ ಫಾಲೋ ಮಾಡಿ. ನೀವು ಖುಷಿಯಾಗಿಲ್ಲ, ನೀವು ಲೈಫ್ನ ಎಂಜಾಯ್ ಮಾಡ್ತಿಲ್ಲ, ಈ ಮೂಮೆಂಟಲ್ಲಿ ತುಂಬ ಡಿಪ್ರೆಸ್ಡ್ ಆಗಿದ್ದೀರಾ, ಬೇಜಾರಾಗ್ತಾ ಇದೆ, ಯಾರ್ದೋ ಮಾತುಗಳಿಂದ, ನಡವಳಿಕೆಯಿಂದ, ಜೀವನದ ಸಿಚುವೇಶನ್ಸಿಂದ ನಿಮಗೆ ಬೇಜಾರಾಗ್ತಾ ಇದೆ ಅಂತ ಈ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ವ್ಲಾಗ್ ಕಂಪ್ಲೀಟ್ ಆಗೋಷ್ಟರಲ್ಲಿ ನಿಮಗೆ ಒಂದು ಪಾಸಿಟಿವಿಟಿ ಬರೋದಂತೂ ಗ್ಯಾರಂಟಿ, ಆಯಿತಾ? ನೆಕ್ಸ್ಟ್ ನಾನು ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ, ಬಟ್ ನಾನು ಮೈಕ್ ಹಾಕ್ಕೊಂಡಿರಲಿಲ್ಲ, ಅದೇನೂ ಕೇಳಿಸ್ತಾ ಇಲ್ಲ. ಏನು ಹೇಳ್ತಾ ಇದೆ ಅಂದರೆ, ನನ್ನ ಮಕ್ಕಳನ್ನ ಅಮ್ಮನ ಮನೇಲೇ ಬಿಟ್ಟು ಬಂದಿದ್ದೀನಿ, ನನಗೆ ಬೇಜಾರಾಗ್ತಾ ಇದೆ ಅಂತ ಎಲ್ಲ ಹೇಳ್ತಾ ಇದ್ದೆ. ಪಾಪ ಅಮ್ಮ ಮಕ್ಳಿಗೆ ರಜಾ ಅಲ್ವಾ, ಇರಲಿ ಒಂದೆರಡು ದಿನ ನೀನು ಹೋಗ್ಬಿಟ್ಟು ಬಾ ಅಂತ ಅಂದರು. ಬಟ್ ನೆಕ್ಸ್ಟ್ ನಾನು ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ನನಗಿಲ್ಲೇ ಮತ್ತೆ ಏನೋ ಕೆಲಸ ಇತ್ತು. ಅದಕ್ಕೆ ಅಮ್ಮಂಗೆ ಕೇಳಿದ್ದಕ್ಕೆ ಇರಲಿ ಬಿಡು, ರಜಾ ಇದೆಯಲ್ವ, 2 ದಿನ ನಾನು ನೋಡ್ಕೋತೀನಿ, 2 ದಿನ ಆದಮೇಲೆ ಬಾ ಅಂತ ಅಂದರು.
ಅದಕ್ಕೇ ಇವತ್ತು ಅಕ್ಟೋಬರ್ 3 ನಾನು ಹೋಗಲಿಲ್ಲ. ನೆಕ್ಸ್ಟ್ ನಾಳೆ ನಾಳಿದ್ರಲ್ಲಿ ಶುಕ್ರವಾರ ಶನಿವಾರ ಹೋಗ್ಬಿಟ್ಟು ಕರ್ಕೊಂಬರ್ಬೇಕು. ಶನಿವಾರ ಅಂದ್ಕೊಂಡಿದ್ದೀವಿ, ಶುಕ್ರವಾರ ನಮ್ಮಮ್ಮ ಕಳಿಸಲ್ಲ, ಶನಿವಾರ ಹೋಗ್ಬಿಟ್ಟು ಕರ್ಕೊಂಬರೋಣ ಅಂತ ಅನ್ಕೋತಾ ಇದ್ದೀವಿ, ನೋಡೋಣ. ಅದನ್ನೇ ಹೇಳ್ತಾ ಇದ್ದೆ. ಈಗ ಗಾಂಧಿ ಜಯಂತಿ ಇತ್ತು, ಈಗ 8:20ಗೆ ನನಗೆ ಪ್ರೋಗ್ರಾಮ್ ಇದ್ದಿದ್ದು. ನಾನು ಮನೆಗೆ ಬೇಗ ಬಂದುಬಿಟ್ಟೆ, ಅರೌಂಡ್ 7:20 7:15ಗೆಲ್ಲ ಬಂದುಬಿಟ್ಟೆ. ಅದಕ್ಕೆ ಮನೇಲೆಲ್ಲ ಸ್ವಲ್ಪ ಮಾಡಿಬಿಟ್ಟು ನನಗಿದ್ದಿದ್ದೆ ಈ ಮೂಮೆಂಟ್ವರೆಗೂ ಇದ್ದಿದ್ದೆ ಹಸ್ಬೆಂಡ್ಗೆ ಒಂದು ಸಾರನ್ನ ಮಾಡಿಬಿಟ್ಟು ಹೋಗೋಣ ಅಂತ. ಬಟ್ ಅದೇ ಏನೇನೋ ಪ್ಲ್ಯಾನ್ಸ್ ಚೇಂಜ್ ಆಯಿತು. ಸ್ವಲ್ಪ ಟ್ಯಾಬ್ಲೆಟ್ಸ್ ಬೇರೆ ತೊಗೊಂಬಿಟ್ಟೆ, ನಿದ್ದೆ ಬಂದ್ಬಿಡ್ತು ಚೆನ್ನಾಗಿ, ಕೋಲ್ಡ್ ಟ್ಯಾಬ್ಲೆಟ್ಸು, ಅದಕ್ಕೇ ಹೋಗೋಕ್ಕಾಗಲಿಲ್ಲ. ಈಗ ಎಣ್ಣೆ ಬದನೆಕಾಯಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ತೋರಿಸ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುರಿದಿರುವಂಥ ಕಡಲೆ ಬೀಜ, ಸ್ವಲ್ಪ ಒಣಕೊಬ್ಬರಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಮುಂದೆ ಎಳ್ಳನ್ನು ಹಾಕೋತೀನಿ. ಆಮೇಲೆ ಎಳೆ ಬದನೆಕಾಯಿ ತೊಗೊಂಡಷ್ಟು ಇದಕ್ಕೆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಳೆ ಬದನೆಕಾಯಿ, ಬೀಜ ಕಡಿಮೆ ಇರುವಂಥ ಬದನೆಕಾಯಿನ ತೊಗೋಬೇಕು. ಆಮೇಲೆ ಏನಾದ್ರು ಹುಳ ಇದೆಯಾ ಅಂತ ನೋಡ್ತಾ ಇರಬೇಕು. ತೊಟ್ಟನ್ನು ತುಂಬ ತೆಗಿಯೋಕ್ಕೆ ಹೋಗಬಾರ್ದು, ಸ್ವಲ್ಪ ಇಟ್ಕೊಂಡಿದ್ರೆ ಅದರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಎಣ್ಣೆ ಬದನೆಕಾಯಿಗೆ ಹೆಂಗೆ ಕಟ್ ಮಾಡ್ಕೊಳ್ತಾರೆ ಆ ಥರ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತೊಟ್ಟು ಸ್ವಲ್ಪ ಇಟ್ಟು ಇನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಹಸಿಮೆಣ್ಸಿನ್ಕಾಯಿನೂ ಕಟ್ ಮಾಡಿಟ್ಕೊಂಡು, ಕರ್ಬೇವಿನ ಸೊಪ್ಪನ್ನು ತೆಗೆದಿಟ್ಕೊಂಡು ಇದೆಲ್ಲ ಸ್ವಲ್ಪ ಒಗ್ಗರಣೆಗೆ ಹಾಕೋಣ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಇದಕ್ಕೆ ತುಂಬ ನುಣ್ಣಗೆ ರುಬ್ಕೋಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು. ನಾನು ಏನೇನು ತೋರಿಸಿದ್ನಲ್ಲ ಅದನ್ನೆಲ್ಲ. ಆಮೇಲೆ ಎಳ್ಳು ಹುರಿದು ಹಾಕಬೇಕು. ನನ್ನ ಹತ್ರ ಟೈಮ್ ಇರಲಿಲ್ಲ, ಪರವಾಗಿಲ್ಲ ಹಾಕ್ಬೋದು ಅಂತ ಹಾಕಿದೆ. ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಹುರಿದು ಹಾಕಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಆಯಿತಾ, ತುಂಬ ಚೆನ್ನಾಗಾಗುತ್ತೆ. ಇದೊಂದು ವೆರೈಟಿ, ನಾನು ಇನ್ನೂ ಎಷ್ಟೊಂದು ವೆರೈಟಿ ಎಣ್ಣೆ ಬದನೆಕಾಯಿ ಎಲ್ಲ ಮಾಡ್ತೀನಿ, ಆವಾಗ ನಾನು ತೋರಿಸ್ತಾ ಇರ್ತೀನಿ. ಫಸ್ಟ್ ಪಾಯಿಂಟ್, ನೀವು ಖುಷಿಯಾಗಿರಬೇಕು ಅಂದರೆ ನಿಮ್ಮ ಪಾಸ್ಟ್ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡಬೇಕು, ಅದನ್ನು ಮರ್ತು ಬಿಡಬೇಕು, ಅದನ್ನು ಕ್ಷಮಿಸ್ಬಿಡ್ಬೇಕು. ಅದರಿಂದ ಬಂದಿರುವಂಥ ನಮಗೆ ಏನೋ ಒಂದು ಪಾಠ ಕಲ್ತಿರ್ತೀವಲ್ವ, ಅದನ್ನು ಮರಿಬಾರ್ದು, ಅದನ್ನು ನೆನ್ಪಿಟ್ಕೊಂಡಿರಬೇಕು. ನಮ್ಮ ಪಾಸ್ಟ್, ನಮ್ಮ ಭೂತಕಾಲದಲ್ಲಿ ಹಿಂಗಾಗಿತ್ತು, ನಮ್ಮ ಹಿಂದಿನ ದಿನ ಹಿಂಗಾಗಿತ್ತು, ನನ್ಗೆ ಹಿಂಗೆ ಅವಮಾನ ಮಾಡಿದ್ರು, ನಾನು ಇಷ್ಟು ಅನುಭವಿಸ್ದೆ, ಇದನ್ನೆಲ್ಲ ನೀವು ಹಾಗೇ ನೆನ್ಪಿಟ್ಕೊಂಡಿದ್ರೆ ನೀವು ಪ್ರೆಸೆಂಟ್ನ ಎಂಜಾಯ್ ಮಾಡೋಲ್ಲ, ಫ್ಯೂಚರ್ ಬಗ್ಗೆ ಪ್ಲ್ಯಾನು ಮಾಡೋಲ್ಲ. ಅದಕ್ಕೆ ನೀವು ಪಾಸ್ಟ್ ಬಗ್ಗೆ ಬಿಟ್ಟು ಎಷ್ಟು ನೀವು ಮೂವ್ ಆನ್ ಆಗ್ತೀರೋ ಅಷ್ಟು ನೀವು ಸ್ಟ್ರೆಸ್ ಫ್ರೀಯಾಗಿ ಇರ್ಬೋದು. ನೆಕ್ಸ್ಟ್ ಇದನ್ನು ಸಿಂಪಲಾಗಿ ತೊಗೋಬೇಡಿ. ಸೆಕೆಂಡ್ ಪಾಯಿಂಟು, ವಾಕ್ ಮಾಡಿ, ಎಕ್ಸಸೈಸ್ ಮಾಡಿ. ನನಗೆ ನೀವು ಅಂತೀರಲ್ವ, ನೀವು ಎಷ್ಟು ಖುಷಿಯಾಗಿರ್ತೀರಾ, ಎಷ್ಟು ಆ್ಯಕ್ಟಿವ್ ಆಗಿರ್ತೀರಾ ಅಂತ. ನೀವು ಅನ್ಕೋತೀರಾ ನನ್ನ ಲೈಫಲ್ಲಿ ಸ್ಟ್ರೆಸ್ ಇಲ್ಲ, ನನ್ನ ಲೈಫಲ್ಲಿ ಬೇಜಾರಿಲ್ಲ. ಎಲ್ಲರ ಲೈಫಲ್ಲೂ ಸ್ಟ್ರೆಸ್ ಇರುತ್ತೆ, ಬೇಜಾರಿರುತ್ತೆ, ಸುಸ್ತಿರುತ್ತೆ, ಮನಸ್ತಾಪ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ನಾನು ಓವರ್ಕಮ್ ಮಾಡೋದು ಎಷ್ಟು ಬೇಗ ಅದರಿಂದ ಹೊರಗಡೆ ಬರ್ತೀವಿ ಅದು ಇಂಪಾರ್ಟೆಂಟು. ನನಗೆ ಸ್ವಲ್ಪ ಏನಾದರೂ ಬೆಳಗ್ಗಿಂದ ಸಂಜೆ ತುಂಬ ಸ್ಟ್ರೆಸ್ಫುಲ್ ವರ್ಕ್ ಇದೆ, ಬೇಜಾರಾಗ್ತಾಯಿದೆ ಏನೋ ಮನಸ್ಸಿಗೆ, ಕೆಲವು ಸತಿ ರೀಸನ್ ಇಲ್ಲದೇನೂ ಮನ್ಸಿಗೆ ಬೇಜಾರಾಗ್ತಾ ಇರುತ್ತೆ, ಏನೂ ಮಾಡೋ ಮೂಡಿರಲ್ಲ.
ಅಂಥ ಟೈಮಲ್ಲೆಲ್ಲ ಸುಮ್ಮನೆ ನಾನು ವಾಕಿಂಗ್ ಹೊರ್ಟೋಗ್ತೀನಿ. ಎಷ್ಟು ನನಗೆ ರಿಫ್ರೆಶಿಂಗ್ ಅನಿಸುತ್ತೆ ಅಂದರೆ, ಆ ಜಾಗನ ಖಾಲಿ ಮಾಡಬೇಕು. ಮೇನಾಗಿ ಆ ಜಾಗ ಖಾಲಿ ಮಾಡೋದ್ರಿಂದ ನಮ್ಗೆ ಎಷ್ಟೊಂದು ರಿಲ್ಯಾಕ್ಸ್ ಅಂತ ಆಗ್ತಾಯಿರುತ್ತೆ. ಆ ಜಾಗದಲ್ಲೇ ಇದ್ದರೆ ಅದೇ ಏನೇನೋ ನೆನಪಾಗ್ತಿರುತ್ತೆ. ಅದಕ್ಕೆ ನಾನು ಅದನ್ನು ಫುಲ್ ಅದನ್ನು ಸ್ವಲ್ಪ ಡಿಸಾಲ್ವ್ ಮಾಡಿಬಿಡ್ಬೇಕು, ತಿಳಿ ಮಾಡಿಬಿಡ್ಬೇಕು ಅಂತ ಸುಮ್ಮನೆ ಒಂದು ವಾಕಿಂಗ್ ಹೊರ್ಟೋಗ್ತೀನಿ. ಅದು ಏನಾದರೂ ಒಳ್ಳೆ ವಾಕಿಂಗ್ ಪಾರ್ಟ್ನರ್ ಸಿಕ್ಬಿಟ್ರೆ ಅಂತೂ ಮರ್ತೋಗ್ಬಿಡ್ತೀವಿ, ಅದು ಏನಾಗಿತ್ತು ಅಂತಲೇ ಮರ್ತೋಗ್ಬಿಡ್ತೀವಿ. ಮನೆಗೆ ಬರೋಷ್ಟರಲ್ಲಿ ರಿಲ್ಯಾಕ್ಸ್ ಆಗೋಗಿರುತ್ತೆ. ಈ ರೀತಿ ಮತ್ತು ಎಕ್ಸಸೈಸಿಂದನೂ ಕೂಡ ನಿಮ್ಮ ಬಾಡಿ ರಿಲ್ಯಾಕ್ಸ್ ಆಗುತ್ತೆ, ಹಾಗೆ ಮೈಂಡೂ ರಿಲ್ಯಾಕ್ಸ್ ಆಗುತ್ತೆ. ಯೋಗ ಇದರಿಂದ ಇದನ್ನೆಲ್ಲ ತುಂಬ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ನಿಮ್ಗೇನಾದ್ರು ತುಂಬ ಬೇಜಾರಾಗ್ತಾಯಿದೆ ಅಂದರೆ ಡೈಲಿ ಡೈಲಿ ವಾಕಿಂಗ್ ಮಾಡೋ ಅಭ್ಯಾಸನ ಮಾಡ್ಕೊಳ್ಳಿ. ಎಷ್ಟು ಸ್ಟ್ರೆಸ್ ಫ್ರೀಯಾಗಿ ಲೈಫ್ನ ಲೀಡ್ ಮಾಡ್ಕೋಬೋದು. ನೆಕ್ಸ್ಟು ನಿಮಗೆ ತುಂಬ ಸ್ಟ್ರೆಸ್ ಆಗೋದು ಏನಕ್ಕೆ ಗೊತ್ತಾ? ನಿಮಗೆ ಟೈಮ್ ಇರಲ್ಲ ಅಂತ. ಒಂದಾದ್ಮೇಲೆ ಒಂದು ಕೆಲಸಗಳು ಬರ್ತಾ ಇರುತ್ತೆ. ಇದಕ್ಕೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಬೇಗ ಎದ್ದೇಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಎದ್ದೇಳೋದು ಕಷ್ಟ ಇಲ್ಲ ಅಂತಲ್ಲ, ಬಟ್ ಡೈಲಿ ಅರ್ಧ ಗಂಟೆ ಕಾಲು ಗಂಟೆ ಬೇಗ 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 ಎದ್ದೇಳೋದ್ರಿಂದ ನಿಮಗೇನೆ ಅನಿಸುತ್ತೆ 5 o'clock ಎದ್ರೂ ಸಾಕು, ಇಲ್ಲಾಂದರೆ 5:30ಗೆ ಎದ್ರೂ ಸಾಕು. ನಿಮ್ಮ ಮನೆ ಪರಿಸ್ಥಿತಿ ಹೆಂಗಿರುತ್ತೆ, ನಿಮ್ಮ ಮನೆ ಕೆಲಸಗಳು ಎಷ್ಟಿರುತ್ತೆ, ಆ ರೀತಿ ಎಲ್ಲ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕು ಟೈಮು ಆ ಥರ ಕ್ಯಾಲ್ಕುಲೇಟ್ ಮಾಡಿಕೊಂಡು ಎಲ್ಲ ನಮ್ಮ ಕೈಯಲ್ಲಿ ಆಗುತ್ತಪ್ಪ, ಇಲ್ಲ ಅಂತ ಏನಿಲ್ಲ, ನಮ್ಮ ಮನ್ಸು ಮಾಡಬೇಕು. ನಿಮ್ಮನ್ನು ನೀವು ಬ್ಯುಸಿಯಾಗಿ ಇಟ್ಕೊಳ್ಳಿ. ನೀವು ತುಂಬ ಖಾಲಿಯಾಗಿದ್ದೀವಿ ಅಂತ ಅಂದ್ಕೊಳ್ಬೇಡಿ, ಏನೇನೋ ಯೋಚನೆ ಮಾಡ್ಕೊಂಡು ಕೂತ್ಕೋಬೇಡಿ. ಖುಷಿಯಾಗಿರಿ. ಇರೋದೊಂದು ಲೈಫು, ಎಷ್ಟು ಖುಷಿಯಾಗುತ್ತೋ ಅಷ್ಟು ಖುಷಿಯಾಗಿರ್ಬೇಕಾಗತ್ತೆ. ನಾವು ಬೇಗ ಎದ್ದರೆ ನಮಗೋಸ್ಕರ ನಾವು ಟೈಮ್ ಕೊಡ್ಬೋದಾ? ನಮಗೆ ಟೈಮ್ ಏನಕ್ಕಿರಲ್ಲ ಹೇಳಿ? ಒಂದಾದ್ಮೇಲೆ ಒಂದು ಮನೆ ಕೆಲಸ ಏನು ಸ್ವಲ್ಪ ಆಗುತ್ತಾ? ಈಗ ವೆಕೇಷನ್ಸ್ ಅಲ್ವಾ, ನಾನೇ ಹುಡ್ಕೊಂಡು ಹುಡ್ಕೊಂಡು ಏನು ಕ್ಲೀನ್ ಮಾಡಬೇಕು, ಏನು ಇದು ಮಾಡಬೇಕು ಅಂತ. ಬಟ್ ನೀನು ನಿಜ ಹೇಳಲ್ಲ, ನಾನು ನಿನ್ನೆಯಿಂದ ಎಷ್ಟು ಖುಷಿಯಾಗಿದ್ದೀನಿ ಅಂದರೆ, ಮನೇಲಿ ಯಾರೂ ಇಲ್ಲ. ಆ್ಯಕ್ಚುಲಿ ಹಸ್ಬೆಂಡೂ ಏನು ಸೈಟ್ ಹತ್ರ ಹೊರಟೋದ್ರು, ಮಕ್ಕಳು ಅಮ್ಮನ ಮನೇಲಿದ್ದಾರೆ. ನನಗೆ ಈ ಒಬ್ಬಳೇ ಇದ್ದೀನಿ ಅಂದರೆ ನನಗೆ ಖುಷಿ ಅಂದರೆ ಬುಕ್ ಇಟ್ಕೊಂಡು ಓದೋದು. ಎಷ್ಟು 3 ಚಾಪ್ಟರ್ಸ್ ನಾನು ಓದ್ಬಿಟ್ಟೆ ಆಯಿತಾ. ನಾನು ಯಾವುದೋ ಒಂದು ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾಯಿದ್ದೀನಿ, ಇನ್ನು ಹೇಳ್ತೀನಿ ಯಾವ ಎಕ್ಸಾಮ್ಸ್ಗೆ ಅಂತ. ನಾನು ಯಾವಾಗಲೂ ಹೇಳ್ತೀನಲ್ವ, ಅದನ್ನು ನಾನು ಫಾಲೋ ಮಾಡ್ತೀನಿ. ಸಕ್ಸಸ್ ಆಗೋಕ್ಕಿಂತ ಮೊದಲು ಯಾರಿಗೂ ಏನೂ ಹೇಳ್ಕೊಡ್ಬಾರ್ದು, ನಾವು ಸೈಲೆಂಟಾಗಿ ವರ್ಕ್ ಮಾಡ್ತಾ ಇರಬೇಕು. ನನಗೆ ಆ ಥರನೇ ಎಷ್ಟು ಖುಷಿಯಾಗೋಯ್ತು ಅಂದರೆ ಕಂಟಿನ್ಯೂಸ್ ಓದ್ತಾನೇ ಇರ್ತೀನಿ, ಓದ್ತಾನೇ ಇರ್ತೀನಿ. ಜೊತೇಲಿ ಒಂಥರ ಬಿಸಿನೀರು ಕುಡಿತಾ ಇರ್ತೀನಿ. ನಾನು ಬ್ಯಾಕ್ ಟು ಸ್ಟೂಡೆಂಟ್ ಲೈಫ್ ಬಂದಂಗೆ ಆಗೋಯ್ತು, ಅಷ್ಟು ಖುಷಿಯಾಗೋಯ್ತು. ನೆಕ್ಸ್ಟ್ ಅದು ಮಿಕ್ಸಿ ಎಲ್ಲ ಮಾಡ್ಕೊಂಡಿದ್ನಲ್ಲ, ಅದನ್ನು ಅದು ಬದನೆಕಾಯಿಗೆಲ್ಲ ತುಂಬಬೇಕು. ಉಪ್ಪು ಅರಶಿನನೂ ಹಾಕಿದ್ದೆ, ಖಾರದ ಪುಡಿ ಧನಿಯಾ ಪುಡಿನೂ ಹಾಕಿದ್ದೆ ಆಯಿತಾ. ಇದಿಷ್ಟನ್ನು ಹಾಕಿ ಅದನ್ನೆಲ್ಲ ಚೆನ್ನಾಗಿ ತುಂಬಬೇಕಾಗತ್ತೆ. ನೆಕ್ಸ್ಟು ಇದಕ್ಕೆ ಎಣ್ಣೆ ಬದನೆಕಾಯಿ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೋಬೇಕಾಗತ್ತೆ. 2 ಸೌಟಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ಈರುಳ್ಳಿ ಚಾಪ್ ಮಾಡ್ಕೊಂಡಿರೋದು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ನಾವೇನು ತುಂಬ್ಕೊಂಡಿದ್ವಲ್ಲ, ಸ್ಟಫ್ ಮಾಡ್ಕೊಂಡಿದ್ವಲ್ಲ ಬದನೆಕಾಯಿ, ಅದನ್ನೆಲ್ಲ ಹಾಕಿ ಎಣ್ಣೆಯಲ್ಲೇ ಒಂದು 10ರಿಂದ 15 ನಿಮಿಷ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಅದೇನೇ ಎಣ್ಣೆ ಬದನೆಕಾಯಿಗೆ ಟೇಸ್ಟು. ನೀವು ಬೇಕಾದ್ರೆ ಸ್ವಲ್ಪ ಕಸೂರಿ ಮೇಥಿನೂ ಹಾಕ್ಕೋಬೋದು, ಅದೊಂಥರ ರೆಸ್ಟೋರೆಂಟ್ ಸ್ಟೈಲ್ ಬರುತ್ತೆ. ಇದಕ್ಕೇ ಗೋಡಂಬಿನೂ ಹಾಕ್ಕೋಬೋದು. ರೆಸ್ಟೋರೆಂಟ್ ಸ್ಟೈಲೆಲ್ಲ ಕಡಾಯಿ ಏನದು ಬ್ರಿಂಜಾಲ್ ಅಂತಲೋ ಏನೋ ಹೇಳ್ತಾರೆ ಅದಕ್ಕೆ. ಒಂದು ಸತಿ ತಿಂದಿದ್ದೆ ನಾನು ಯಾವುದೋ ರೆಸ್ಟೋರೆಂಟಲ್ಲಿ, ತುಂಬ ಚೆನ್ನಾಗಿತ್ತು. ಕೇಳಿದ್ದೆ ಹೆಂಗೆ ಮಾಡ್ತೀರಾ ಅಂತ, ಹಾಗೆ ಆ ಥರ ಅಂದಿದ್ರು. ಕಸೂರಿ ಮೇಥಿ ಮತ್ತು ಗೋಡಂಬಿ ಎಲ್ಲ ಹಾಕ್ತಾರೆ, ಅದನ್ನು ಒಂದು ಸತಿ ಟ್ರೈ ಮಾಡಿ ನಿಮಗೆ ತೋರಿಸ್ತೀನಿ ಆಯಿತಾ. ತುಂಬ ಚೆನ್ನಾಗಿರುತ್ತೆ. ಬ್ರಿಂಜಾಲು ಅಂತ ಬರೀ ಬದನೆಕಾಯಿ ಅಂತೀವಿ, ಅದರಲ್ಲೇ ಸೂಪರಾಗಿ ಮಾಡ್ಕೋಬೋದು. ಈಗ ಅದನ್ನೆಲ್ಲ ಫ್ರೈ ಮಾಡಿ, ತುಂಬಿರುವಂಥ ಬದನೆಕಾಯಿ ಎಲ್ಲ ಫ್ರೈ ಮಾಡಿ, ಆಮೇಲೆ ಅದು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬೆಂದೋಗುತ್ತೆ, ಬದನೆಕಾಯಿ ಬೇಗನೆ ಬೆಂದೋಗುತ್ತೆ. ಆಮೇಲೆ ನಾವು ಮಿಕ್ಸಿ ಏನು ಅದು ಏನಾದ್ರು ಮಿಕ್ಕಿದರೆ ಮಸಾಲೆ ಎಲ್ಲ ಅದನ್ನು ಹಾಕ್ಕೋಬೇಕಾಗತ್ತೆ. ಆಮೇಲೆ ಆ ಮಸಾಲೆನೂ ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಉಪ್ಪು ಎಲ್ಲ ಹಾಕಿರ್ತೀವಿ, ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿ ಇರುತ್ತೆ. ಇನ್ನೇನಾದರೂ ಕಡಿಮೆ ಅನಿಸ್ತದೆ ಅಂದರೆ ಉಪ್ಪು, ಖಾರದ ಪುಡಿ ಎಲ್ಲ ಹಾಕ್ಕೋಬೋದು. ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೋಬೇಕು ಮಿಕ್ಸಿಗೆ, ಸ್ವಲ್ಪ ಜಾಸ್ತಿ ಹಾಕೋಳಕ್ಕೆ ಹೋಗಬಾರ್ದು. ನಿಮಗೆ ಟೊಮ್ಯಾಟೊ ಟೇಸ್ಟ್ ಇಷ್ಟ ಆಗುತ್ತೆ ಅಂದರೆ ಟೊಮ್ಯಾಟೊ ಹಾಕ್ಕೋಬೋದು. ವಾಯ್ಸ್ ಒಂಥರ ಇದೆ ಆ್ಯಕ್ಚುಲಿ, ಕೋಲ್ಡ್ ಇನ್ನೂ ಹೋಗಿಲ್ಲ, ಸೊ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಳ್ತೀನಿ ಆಯಿತಾ. ಇದಿಷ್ಟ ಆಯಿತಾ. ನೆಕ್ಸ್ಟ್ ಬಂದು ಯಾವುದೇ ವಿಷಯನ ಸೀರಿಯಸ್ಸಾಗಿ ತೊಗೊಳಕ್ಕೆ ಹೋಗಬಾರ್ದು. ಎಲ್ಲರ ಮಾತನ್ನು ಸೀರಿಯಸ್ಸಾಗಿ ತೊಗೊಂಡು ತೊಗೊಂಡೆ ನಮ್ಮ ಲೈಫ್ ಇಷ್ಟು ಸೀರಿಯಸ್ ಆಗಿರೋದು, ನಮ್ಮ ಹೆಲ್ತ್ ಇಷ್ಟು ಸೀರಿಯಸ್ ಆಗಿರೋದು. ಎಲ್ಲ ಲೈಟಾಗಿ ತೊಗೊಳ್ಳಿ, ಅವ್ರು ಒಳ್ಳೇದು ಹೇಳ್ತಾರಾ ತೊಗೊಳ್ಳಿ, ಅವ್ರು ಏನಾದ್ರು ಕೆಟ್ಟದ್ದು ಹೇಳ್ತಾರಾ ಬಿಟ್ಟಾಕಿ. ನೀವು ಒಳ್ಳೇದು ಮಾಡ್ತಿದ್ದೀರಾ, ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ನೀವು ಮಾಡಿ. ನೀವು ಒಳ್ಳೇದು ಮಾಡ್ತಾಯಿದ್ರು ಅವ್ರು ಬ್ಲೇಮ್ ಮಾಡ್ತಾಯಿದ್ದಾರೆ, ಕ್ವಶನ್ ಮಾಡ್ತಿದ್ದಾರೆ ಅಂತ ಇಗ್ನೋರ್ ಮಾಡಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಎಲ್ಲದಕ್ಕೂ ನಾನು ಆನ್ಸರ್ ಮಾಡಬೇಕು, ಎಲ್ಲನೂ ನಾನು ತಿಳ್ಕೊಬೇಕು, ನಿಮಗೆ ಗೊತ್ತಾಗಲೇಬೇಕು. ಕೆಲವು ವಿಷಯಗಳಂತಿದ್ದರೆ ಅದು ಗೊತ್ತಾಗೇ ಗೊತ್ತಾಗುತ್ತೆ. ನಿಮ್ಮ ಹಣೆ ಬರದಲ್ಲಿ ಏನಾದರೂ ಒಂದಿದೆ, ನೀವು ಹಣೆ ಬರ ನಂಬಲ್ಲ, ದೇವ್ರನ್ನ ನಂಬಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ನೆಮ್ಮದಿಗೋಸ್ಕರ ನೀವು ನಂಬಕ್ಕೆ ಸ್ಟಾರ್ಟ್ ಮಾಡಿ. ಏನು ಗೊತ್ತಾ, ದೇವರಿದ್ದಾನೆ ಎಲ್ಲ ನೋಡ್ಕೋತಾನೆ ಅಂದರೆ ನಮಗಿಷ್ಟು ಬರ್ಡನ್ ರಿಲೀಫ್. ಅಂದರೆ ನಾವೇನು ಅಂದ್ಕೊಂಡ್ಬಿಡ್ತೀವಿ, ಎಲ್ಲ ನಮ್ಮ ಕಂಟ್ರೋಲಲ್ಲೇ ಇರೋದು, ನಾನೀಗೇನಾದ್ರು ನಾನು ಆ್ಯಕ್ಟ್ ಮಾಡಿಲ್ಲ, ನಾನು ರಿಯಾಕ್ಟ್ ಮಾಡಿಲ್ಲ ಅಂದರೆ ನನ್ನ ಲೈಫೇ ಹಾಳಾಗೋಗುತ್ತೆ ಅಂತ ತುಂಬ ಸ್ಟ್ರೆಸ್ ತೊಗೊಂಡು ಹೋಗ್ತೀವಿ. ಆ ಥರ ತೊಗೊಳಕ್ಕೆ ಹೋಗಬಾರ್ದು. ಎಷ್ಟು ಬೇಕೋ ಅಷ್ಟನ್ನು ತಿಳ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟಕ್ಕೆ ರಿಯಾಕ್ಟ್ ಮಾಡಿ, ಆಗ ಲೈಫು ಆರಾಮಾಗಿರುತ್ತೆ. ಎಲ್ಲದಕ್ಕೂ ನಾನು ವಾಪಸ್ ಆನ್ಸರ್ ಕೊಡಬೇಕು, ಎಲ್ಲದಕ್ಕೂ ನಾನು ತಿಳ್ಕೊಬೇಕು ಅಂತ ಹೋದರೆ ಲೈಫ್ ಕಾಂಪ್ಲಿಕೇಶನ್. ಎಷ್ಟು ನಿಮಗೆ ಇನ್ಫಾರ್ಮೇಷನ್ ಕಡಿಮೆ ಬರುತ್ತೋ ಅಷ್ಟು ಆರಾಮಾಗಿರ್ತೀರ ನೀವು, ಆಯಿತಾ. ನೆಕ್ಸ್ಟು ಲೆಮನ್ ಗ್ರಾಸ್ ಅಂತ ಹೇಳಿದ್ನಲ್ಲ, ಇದೇನೆ. ಎಷ್ಟು ಫ್ಲೇವರ್ ಅಂದರೆ ನಾನು ವೀಡಿಯೋ ಮೂಲಕ ನಿಮಗೆ ಸ್ಮೆಲ್ ತೋರಿಸ್ಬೋದಿತ್ತಾ ಅಂತ ಅನಿಸ್ತಾ ಇತ್ತು. ಅಷ್ಟು ಚೆಂದ ಅಂದರೆ ಸೂಪರ್ ಫ್ಲೇವರು. ಇದ್ರದ್ದು ಪರ್ಫ್ಯೂಮ್ ಎಲ್ಲ ಮಾಡಿದ್ರಂತೂ ಎಷ್ಟು ಚೆನ್ನಾಗಿರುತ್ತೆ ಫ್ರೆಶ್. ಬಟ್ ನಾನು ನನ್ನ ದೊಡ್ಡ ಮಗಳು ಬರೀ ಇದ್ರ ಸ್ಮೆಲ್ ನೋಡೋದೇ ಆಯಿತು. ಇದರದ್ದು ಟೀ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಸ್ಬೆಂಡಿಗೆ ಮಾಡೋದ್ರಿಂದ ಸ್ವಲ್ಪ ಬೆಲ್ಲ ಹಾಕಿದ್ದೆ, ಬೆಲ್ಲನೂ ಬೇಡ ಏನೂ ಬೇಡ, ಹಾಗೆ ಲೆಮನ್ ಗ್ರಾಸ್ ಸಿಕ್ಕಿದ್ರೆ ನೀವು ನೋಡಿ, ಅದು ಎಲ್ಲಿ ಸಿಕ್ಕುತ್ತೆ ಅಂತ ನನಗೂ ಗೊತ್ತಿಲ್ಲ. ಇದು ನಮ್ಮ ಕಾಲೇಜಲ್ಲಿ ಸಿಕ್ಕಿದ್ದಿದ್ದು. ಅಲ್ಲಿ ಪಾಪ ನನಗೆ ತುಂಬ ಕೋಲ್ಡ್ ಆಗಿದೆ ಅಂತ ನಮ್ಮ ಅಟೆಂಡ್ರ್ ಒಬ್ಬರು ಕಿತ್ಕೊಟ್ರು ಆಯಿತಾ, ಇದರದ್ದು ಕಷಾಯ ಕುಡೀರಿ ಬೇಗ ಹೋಗುತ್ತೆ ಅಂತ. ಸೊ ಆ ಥರ ತಂದಿದ್ದೆ ಆಯಿತಾ, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಈ ಥರ ಎಣ್ಣೆ ಬದನೆಕಾಯಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಮತ್ತು ಚಪಾತಿಗೆ ಎಣ್ಣೆನೂ ಹಾಕಿರಲಿಲ್ಲ, ಡ್ರೈ ಚಪಾತಿ ಮಾಡ್ಕೊಂಡಿದ್ದೆ.
ಡಯಟ್ ಮಾಡ್ತಿದ್ದೀರಾ ಅಥವಾ ಏನೋ ಹೆಲ್ತ್ ಕಾನ್ಷಿಯಸ್ ಇದ್ದೀರಾ ಅಂದರೆ ಆದಷ್ಟು ಶುಗರು, ಎಣ್ಣೆ ಇದೆಲ್ಲ ಅವಾಯ್ಡ್ ಮಾಡೋದ್ರಿಂದ ಕ್ಯಾಲ್ರೀಸ್ ಇಂಟೇಕ್ ಕಡಿಮೆ ಆಗುತ್ತೆ. ಒಂದು ಸ್ಪೂನ್ ಎಣ್ಣೆಲೇ ತುಂಬಾ ಕ್ಯಾಲ್ರೀಸ್ ಇರುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ ಎಣ್ಣೆನ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಅವಾಯ್ಡ್ ಮಾಡಬೇಕು. ನೆಕ್ಸ್ಟ್ ಪರ್ಫೆಕ್ಷನ್ಗೆ ಹೋಗಬಾರ್ದು. ಎಷ್ಟಾಗುತ್ತೋ ಅಷ್ಟು ನಿಮಗೆ ಕೆಲಸ ಮಾಡಬೇಕು, ಮಾಡ್ತಾ ಇರಬೇಕು. ನಾನು ಪರ್ಫೆಕ್ಟಾಗೇ ಮಾಡ್ತಾಯಿದ್ದೀನಿ ಅಂದರೆ ಸ್ಟ್ರೆಸ್ ಜಾಸ್ತಿ. ನೆಕ್ಸ್ಟ್ ಏನು ನಿಮಗೆ ಖುಷಿನೋ ಅದನ್ನು ಮಾಡಿ. ಅದ್ರಗೋಸ್ಕರ ನಾನು ವ್ಲಾಗೇ ಮಾಡಿದ್ದೀನಿ. ಯಾವ್ದು ನಿಮಗೆ ಖುಷಿ ಕೊಡುತ್ತೋ ಅದನ್ನು ಮಾಡಿ. ಯಾವಾಗಲೂ ಖುಷಿಯಾಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಗೇನು ಖುಷಿ ಕೊಡುತ್ತೋ ಅದನ್ನು ಮಾಡಬೇಕು. ನೆಕ್ಸ್ಟು ಹೆಲ್ಪ್ನ ತೊಗೋಬೇಕು. ಎಲ್ಲ ನಾನೇ ಮಾಡ್ತೀನಿ ಅಂದರೆ ನೀವೇನು ಮೇಲಿಂದ ಉದುರು ಬಂದಿಲ್ಲ, ನೀವೇನು ರೋಬೋಗಳು ಅಲ್ಲ. ಆಮೇಲೆ ನಿಮ್ಗಾಗಲ್ಲ ಅಂದರೆ ನೋ ಅಂತ ಹೇಳೋಕ್ಕೂ ಬರಬೇಕು. ಇದೆಲ್ಲ ಸ್ಟ್ರೆಸ್ ನಮಗೆ. ಅಯ್ಯೋ ನಾನು ಹೆಂಗೆ ಅವ್ರಿಗಿಲ್ಲ ಅಂತ ಹೇಳಲಿ, ಈಗ 10 ವೆರೈಟಿ ಮಾಡಿರ್ತೀರ, ಇನ್ನೊಬ್ಬರು ಬಂದ್ಬಿಟ್ಟು ನನಗೆ ಇನ್ನೇನೋ ಬೇಕು ಅಂದರೆ ನನ್ನ ಕೈಲಿ ಆಗಲ್ಲ. ನೋ ಅಂತ ಹೇಳೋದೂ ಒಂದು ಕಲೆ, ಅದನ್ನು ಕಲಿಬೇಕು ಆಯಿತಾ. ನಿಧಾನಕ್ಕೆ ಪೊಲೈಟಾಗಿ ಹೇಳಬೇಕು, ಇಲ್ಲ ನನ್ನ ಕೈಲಿ ಆಗ್ತಿಲ್ಲ, ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಬೇಕಿಲ್ಲ ಆಗಲ್ಲ ಅಂತ. ನೆಕ್ಸ್ಟು ಹೆಲ್ಪ್ನ ತೊಗೊಳ್ಳಿಯಪ್ಪ, ಅದೇನು ದೊಡ್ಡದು ನನ್ನ ಕೈ ಅವ್ರೇನೋ ಮಾಡೋಕ್ಕೆ ರೆಡಿ ಇಲ್ಲ ಅಂದರೆ ನಾವೇನಾದ್ರು ಆಲ್ಟರ್ನೇಟ್ ನೋಡ್ಕೋಬೇಕು. ಅವ್ರು ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದಾರೆ ಅಂದರೆ ಹೆಲ್ಪ್ನ ತೊಗೊಳೋದ್ರಲ್ಲಿ ತಪ್ಪೇನಿಲ್ಲ. ನೆಕ್ಸ್ಟ್ ಇಲ್ಲಿ ಎಳ್ಳಿನ ಉಂಡೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚಟ್ಪಟ್ ಅಂತ ಒಂದು 10 ನಿಮಿಷನೂ ಇಲ್ಲ ಗೊತ್ತಾ, 10 ನಿಮಿಷದಲ್ಲಿ ಒಂದು ಒಳ್ಳೆ ಸ್ನ್ಯಾಕ್ ಮಕ್ಕಳಿಗೆ, ಹೆಲ್ದಿ ಅಂದರೆ ಹೆಲ್ದಿ ಸ್ನ್ಯಾಕು. ಹೆಣ್ಮಕ್ಳಿಗೂ ಅಷ್ಟೇ ಕ್ಯಾಲ್ಶಿಯಂ ರಿಚ್ಚು, ನಿಮ್ಮ ಬೋನ್ಸ್ ಫಿಟ್ಟಾಗಿರೋಕ್ಕೂ ತುಂಬಾ ಒಳ್ಳೆಯದು. ಸ್ವಲ್ಪ ಇದಕ್ಕೇನು ಮೆಷರ್ಮೆಂಟ್ ಇಲ್ಲ, ಸುಮ್ಮನೆ ಹಂಗೆ ರ್ಯಾಂಡಮಾಗಿ ಮಾಡ್ತಾಯಿರ್ತೀನಿ ನಾನು. ಚೆನ್ನಾಗಿ ಎಳ್ಳನ್ನ ಹುರ್ಕೊಳ್ಳಿ, ಅದಷ್ಟೇ ಕೆಲಸ. ಚೆನ್ನಾಗಿ ಲೋ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಪಟ್ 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 ಅನ್ನಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಫ್ರೈ ಮಾಡ್ಕೊಂಡಿರುವಂಥ ಎಳ್ಳನ್ನು ಹಾಕಿ, ಬೆಲ್ಲನ ಹಾಕಿ, ಸ್ವಲ್ಪ ಏಲಕ್ಕಿ ಹಾಕಿ ಈ ರೀತಿ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕ್ಕೊಂಡು ಆ ಪೌಡ್ರನ್ನ ತುಪ್ಪ ಹಾಕ್ಕೊಂಡು ಉಂಡೆ ಕಟ್ತಾಯಿರಿ. ಆಹಾ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಮುಂದೆ ನಮ್ಮ ಹಸ್ಬೆಂಡ್ಗೂ ಕೊಟ್ಟಿದ್ದೆ ನೋಡಿ, ಅವ್ರದ್ದು ಎಕ್ಸ್ಪ್ರೆಷನ್ ನೋಡಿ, ಅವ್ರಿಗೂ ತುಂಬಾ ಇಷ್ಟ ಆಗೋಯ್ತು. ನೋಡಿ, 10 ನಿಮಿಷಕ್ಕೆ ಸ್ನ್ಯಾಕ್ಸ್ ರೆಡಿ ಆಗೋಗುತ್ತೆ. ಸೂಪರ್ ಹೆಲ್ದಿ, ಮಕ್ಕಳಿಗೆ ಒಂದೊಂದು ಅಥವಾ ಬೆಳಗ್ಗೆ ಒಂದು ಸಂಜೆ ಒಂದು, ನಿಶಕ್ತಿ ಇರಲ್ಲ, ಬಾಡಿ ಸ್ಟ್ರೈನ್ ಆಗಿದೆ, ಆಮೇಲೆ ಕೈ ನೋವು, ಮೈಕೈ ನೋವು, ಬೋನ್ಸ್ ಗಟ್ಟಿ ಇಲ್ಲ, ಇದು ಎಲ್ಲದಕ್ಕೂ ರಾಮಬಾಣ ಅನ್ಬೋದು. ಸೂಪರಾಗಿರುತ್ತೆ ಆಯಿತಾ. ಇದೇ ಥರ ನಾನು ಮಾಡ್ತಾ ಇರ್ತೀನಿ. ನನಗೆ ಪಟ ಪಟ ಅಂತ ಹೆಲ್ದಿಯಾಗಿ ಮಾಡ್ತಾ ಇರೋದು ಇಷ್ಟ ಆಗುತ್ತೆ. ನೆಕ್ಸ್ಟ್ ಬಂದು ತುಂಬ ಸ್ಟ್ರೈನ್ ತೊಗೊಳ್ಳೋದು, ಸ್ಟ್ರೆಸ್ ತೊಗೊಳ್ಳೋದು ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ಕೈಲಿ ಆಗ್ತಿಲ್ಲ ಅಂದರೆ ನೀವು ಸ್ವಲ್ಪ ರೆಸ್ಟ್ ತೊಗೋಬೇಕಾಗತ್ತೆ, ಚೆನ್ನಾಗಿ ಮಲ್ಕೋಬೇಕಾಗತ್ತೆ. ಒಂದು ಕೆಲಸಕ್ಕೂ ಇನ್ನೊಂದು ಕೆಲಸಕ್ಕೂ ಸ್ವಲ್ಪ ಬ್ರೇಕ್ಸ್ ತೊಗೋಬೇಕಾಗತ್ತೆ. ನೆಕ್ಸ್ಟ್ ನಿಮಗೆ ಏನು ಸ್ಟ್ರೆಸ್ನ ಕಡಿಮೆ ಮಾಡುತ್ತೆ ಗೊತ್ತಾ, ಒಂದೊಳ್ಳೆ ಬುಕ್ನ ಸ್ಟಾರ್ಟ್ ಮಾಡಿ ಓದೋಕ್ಕೆ, ಅಥವಾ ಒಂದು ಒಳ್ಳೆ ವ್ಲಾಗ್. ನಾನು ಹೇಳ್ತೀನಲ್ವ, ನಾನು ವ್ಲಾಗ್ಸ್ನ ನೋಡ್ತೀನಿ, ಇಲ್ಲ ಅಂತಲ್ಲ, ಮೋಟಿವೇಶ್ನಲ್ ವ್ಲಾಗ್ಸ್ ತುಂಬ ನೋಡ್ತೀನಿ, ನನಗೆ ಇಷ್ಟ ಆಗುತ್ತೆ. ಅಥವಾ ಎಜುಕೇಷ್ನಲ್ ವ್ಲಾಗ್ಸ್ ತುಂಬ ನೋಡ್ತೀನಿ. ಒಂದು ಒಳ್ಳೆ ವ್ಲಾಗ್ ಒಂದು 20 ನಿಮಿಷದ್ದು, 15 ನಿಮಿಷದ್ದು ನಿಮ್ಮ ಇಡೀ ದಿನವೇ ಚೇಂಜ್ ಮಾಡುತ್ತೆ, ಇಡೀ ಲೈಫೇ ಚೇಂಜ್ ಮಾಡೋ ಚಾನ್ಸಸ್ ಇರುತ್ತೆ. ಆಮೇಲೆ ಒಳ್ಳೆ ಮೂವಿ, ನಿಮ್ಗೇನು ಖುಷಿ ಕೊಡುತ್ತೋ ಅದನ್ನು ಮಾಡಿ. ಯಾರಿಗೂ ನೀವು ನನ್ನ ಖುಷಿ ಕೊಡೋದನ್ನೇ ಮಾಡ್ತಾ, ಅದನ್ನು ಸ್ವಾರ್ಥ ಅಂತಲ್ಲ, ನಾನು ಹೇಳ್ತಾ ಇರ್ತೀನಿ ಪ್ರತಿ ವ್ಲಾಗಲ್ಲೂ. ನೀವು ಸ್ಟ್ರೆಸ್ ಫ್ರೀ ಆಗಿದ್ರೇ ನೀವು ಕರೆಕ್ಟಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ, ಅಡುಗೆ ಮಾಡೋಕ್ಕೆ ಸಾಧ್ಯ. ಸ್ಟ್ರೆಸ್ ಇಟ್ಕೊಂಡು ಅಡುಗೆ ಮಾಡಿ ಅಡುಗೆ ಕೆಟ್ಟೋಗುತ್ತೆ, ಚೆನ್ನಾಗಿರಲ್ಲ. ಎಂಜಾಯ್ ಮಾಡ್ಕೊಂಡು ಮಾಡಿ. ಏನೇ ಚಿಕ್ಕ, ಈಗ ನೋಡಿ, ಈಗ ಇದು ಎರಡೇ ಇಂಗ್ರೀಡಿಯೆಂಟ್ ಹಾಕಿರೋಂಥದ್ದು.
ಇದಕ್ಕಿನ್ನ ಡ್ರೈ ಫ್ರೂಟ್ಸು ಅದು ಇದು ಎಲ್ಲ ಹಾಕ್ಬೋದು. ನೆಕ್ಸ್ಟ್ ಟೈಮ್ ಡ್ರೈ ಫ್ರೂಟ್ ಲಡ್ಡುನೂ ತೋರಿಸ್ತೀನಿ. ಈ ರೀತಿ ಹೆಲ್ದಿಯಾಗಿ ಮಾಡ್ತಾಯಿದ್ರೆ, ಆಮೇಲೆ ಹಿಂಡಿ ಹಿಂಡಿ ಸ್ವಲ್ಪ ಉಂಡೆ ಕಟ್ಟಿದ್ರೆ ಆ ಎಳ್ಳಿಂದು ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಆಹಾಹಾ, ಮನೆಯೆಲ್ಲ ಘಮ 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 ತುಪ್ಪದ್ದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈಗ ನೋಡಿ, ನಮ್ಮ ಹಸ್ಬೆಂಡು ಸೂಪರ್ ಎಕ್ಸ್ಪ್ರೆಷನ್ <laughs> ಕೊಡ್ತಾರೆ. ನಾನು ಹೇಳ್ತೀನಿ, ನಿಮ್ಮ ಜೆನ್ಯೂನಾಗಿ ಹೇಳಿಯಪ್ಪ ಹೆಂಗಿದೆ ಅಂತ ಕೇಳ್ತೀನಿ. ಅದಕ್ಕೆ ಈ ಥರ ಎಕ್ಸ್ಪ್ರೆಷನ್ ಕೊಡ್ತಾರೆ ಅವರು. ಅವ್ರು ಏನು ಸುಳ್ಳು ಹೇಳಲ್ಲ, ಚೆನ್ನಾಗಿಲ್ಲ ಅಂದರೆ ಮುಖದ ಮೇಲೆ ಚೆನ್ನಾಗಿಲ್ಲ ಅಂತ ಅಂದ್ಬಿಡ್ತಾರೆ ಆಯಿತಾ. ಅದಕ್ಕೆ ನಾನು ಅವ್ರದ್ದು ಅಭಿಪ್ರಾಯ ಕೇಳ್ತಾ ಇರ್ತೀನಿ. ನಿಮಗೂ ಒಂದು ನಂಬಿಕೆ ಬರುತ್ತಲ್ಲ ಚೆನ್ನಾಗಿದೆ ಅಂತ. ಮಕ್ಳಿಗೂ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ನೆಕ್ಸ್ಟ್ ಸ್ಟ್ರೆಸ್ ಕಡಿಮೆ ಮಾಡ್ಕೋಬೇಕು ಲೈಫಲ್ಲಿ ಅಂದರೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಹಿಂದಿನ ದಿನ, ನೆಕ್ಸ್ಟ್ ಡೇ ನಾನು ಏನು ಮಾಡಬೇಕು, ಹೇಗಿರಬೇಕು, ಯಾವ ಬುಕ್ ಓದಬೇಕು, ಯಾವ ಡ್ರೆಸ್ ಹಾಕ್ಕೋಬೇಕು, ನಾನು ಹೆಂಗೆ ವಾಕಿಂಗ್ ಮಾಡಬೇಕು, ಎಷ್ಟೊತ್ತು ವಾಕಿಂಗ್ ಮಾಡಬೇಕು, ಏನು ಸ್ನ್ಯಾಕ್ ಮಾಡಬೇಕು, ಈ ಥರ ಎಲ್ಲ ಪ್ರತಿಯೊಂದೂ ಒಂದು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಸ್ಟ್ರೆಸ್ ಅನ್ನೋ ಕ್ವೆಶನ್ ಏನಿರುತ್ತೆ, planned life is stress free life. Stress ಇರಲ್ಲ, ಇರಬಾರ್ದು ಅಂದರೆ ನಾವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಅದ್ರ ಪ್ರಕಾರ ನಡ್ಕೊಂಡು ಹೋಗಬೇಕು. ನಾನು ಏನೋ ಪ್ಲ್ಯಾನ್ ಮಾಡ್ಕೊಂಡು ಇನ್ನೊಂದು ಥರ ನಡ್ಕೊಂಡು ಹೋಗ್ತೀನಿ ಅಂದರೆ ಅದು ಕರೆಕ್ಟಾಗಿ ವರ್ಕೌಟ್ ಆಗಲ್ಲ ಅಂತ. ನೆಕ್ಸ್ಟ್ ಓವರ್ ಥಿಂಕಿಂಗ್ನ ಬಿಟ್ಬಿಡಬೇಕು. ಹಿಂಗಾದರೆ ಹಿಂಗೆ ಕತೆ, ಹಿಂಗಾದರೆ ಏನು, ಎಲ್ಲನೂ ದೇವ್ರನ್ನೋದಿರುತ್ತೆ. ಅದನ್ನು ಈಗ ಸುಮ್ಮನೆ ಬ್ಲೈಂಡಾಗಿ ಟ್ರಸ್ಟ್ ಮಾಡಬೇಡಿ. ಎಷ್ಟೊಂದು ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಈಗಲೂ ನಮಗೂ ಅನಿಸುತ್ತೆ, ಅಯ್ಯೋ ಹಿಂಗಾದರೆ ಹೇಗೆ, ಹಿಂಗಾದರೆ ಹೆಂಗಪ್ಪ ಅಂತ. ಸೊ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ದೆ ದೇವ್ರ ಮೇಲೆ ನಂಬಿಕೆ ಇಡಿ. ದೇವರು ಅನ್ನೋದು ಡೆಫಿನೆಟಾಗಿ ಕಾಪಾಡೇ ಕಾಪಾಡ್ತಾನೆ. ಅದಂತೂ ನನಗೆ ಸ್ಟ್ರಾಂಗ್ ಬಿಲೀವು. ನಮ್ಮ ಕೈಲಿ ಏನಾದ್ರು ಕಂಟ್ರೋಲ್ ಇಲ್ಲ ಅಂದರೆ ಸುಮ್ಮನೆ ಬಿಟ್ಬಿಡಿ, ಆ ಸಿಚುವೇಶನ್ಸಲ್ಲಿ ಬಿಟ್ಬಿಡಿ, ಮೂವ್ ಆನ್ ಆಗ್ತಾಯಿರಿ. ದೇವ್ರ ಹತ್ರ ಹೋಗಿ ಈ ಥರ ಎಲ್ಲ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಆ ಕ್ಷಣಕ್ಕೆ ಬಿಟ್ಬಿಡಿ. ನಾನು ಯಾವಾಗಲೂ ಹೇಳ್ತೀನಲ್ವ, ಬಾಬನ ಹತ್ರ ಹೋಗ್ತೀನಿ, ಸಾಯಿಬಾಬಾ ಹತ್ರ, ಈ ಥರ ಇದೆ, ಈ ಥರ ಇಲ್ಲ, ನೀನು ನೋಡ್ಕೊಪ್ಪ ಅಂತ ಹೇಳ್ತೀನಿ. ಆ ಕ್ಷಣದಿಂದ ನನ್ನ ತಲೇಲಿ ಅದು ಇರಲ್ಲ ಅಷ್ಟೇ. ನೀವು ಹೆಂಗೆ ನಿಮ್ಮ ಮೈಂಡ್ನ ಅಭ್ಯಾಸ ಮಾಡಿಸ್ತೀರೋ ಅದು ನಿಮ್ಮ ಮಾತು ಆ ಥರ ಕೇಳ್ತಾ ಇರುತ್ತೆ. ನೆಕ್ಸ್ಟು ಯಾವಾಗ್ಲೂ ಒಳ್ಳೆ ಮನುಷ್ಯರು ಸುತ್ತಲೂ ಇಟ್ಕೋಬೇಕು. ಅಂದರೆ surround yourself with good people. ನಿಮ್ಮ ಸುತ್ತಲೂ ಒಳ್ಳೆಯವರು ಇದ್ದಾರೆ, ಪಾಸಿಟಿವ್ ಆಗಿ ಮಾತಾಡೋರು ಇದ್ದಾರೆ ಅಂದರೆ ನಿಮ್ಮ ಲೈಫೂ ಸ್ಟ್ರೆಸ್ ಇರಲ್ಲ. ಬರೀ ಸುತ್ತಲೂ ನೆಗೆಟಿವ್ ಆಗಿ ಇರ್ತಾರೆ, ಬರೀ ಏನಾದರೂ ಕೊಂಕು ಮಾತಾಡೋರು, ಕಾಲು ಎಳೆಯೋರು, ನಿಮ್ಮನ್ನ ತಪ್ಪನ್ನೇ ಹುಡ್ಕೋರು, ಇಂಥವ್ರೇ ಇದ್ದಾರೆ ಅಂದರೆ ನಿಮಗೆ ಸ್ಟ್ರೆಸ್ ಕೊಡೋರೇ ಜಾಸ್ತಿ, ನೀವು ಸ್ಟ್ರೆಸ್ ತೊಗೊಳ್ತೀರ. ಅದಕ್ಕೇ ಆದಷ್ಟು ನಿಮ್ಮ ಸುತ್ತಲೂ ಒಳ್ಳೆಯವ್ರನ್ನ ಸರೌಂಡಿಂಗ್ ಮಾಡ್ಕೊಳ್ಳೋದ್ರಿಂದ ಒಂದೊಳ್ಳೆ ವೈಬ್ಸ್ ಇರುತ್ತೆ. ದಿನ ಎಂಜಾಯ್ ಮಾಡ್ಕೋಬೋದು, ಹ್ಯಾಪಿಯಾಗಿರ್ಬೋದು. ಹ್ಯಾಪಿಯಾಗಿದ್ದರೆ ಸ್ಟ್ರೆಸ್ ಅನ್ನೋದು ತುಂಬ ಕಡಿಮೆ. ನೆಕ್ಸ್ಟ್ ಲಾಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ ನಾವು ಫಿಟ್ಟಾಗಿರಬೇಕು, ಹೆಲ್ದಿಯಾಗಿರಬೇಕು. ಈ ಫಿಟ್ಟು ಹೆಲ್ದಿ ಬರೋದೇ ನಾವು ಏನು ಡಯಟ್ ತೊಗೋತೀವಿ, ಹೆಂಗೆ ಫಿಸಿಕಲ್ ಫಿಟ್ನೆಸ್ ಮಾಡ್ತೀವಿ ಅನ್ನೋದನ್ನು. ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಎಕ್ಸಸೈಸು, ವಾಕಿಂಗ್ ಇರಲೇಬೇಕು. ನೀವು 10 ನಿಮಿಷ ಮಾಡ್ತಿರೋ, 15 ನಿಮಿಷ ಮಾಡ್ತಿರೋ ನಿಮ್ಗಿಷ್ಟ. ಸುಮ್ಮನೆ ನಾನು ವಾಕಿಂಗ್ ಹೋಗಿ ಬ್ರಿಸ್ಕ್, ನೀವು ಸಣ್ಣ ಇದ್ದೀರಾ, ಸುಮ್ಮನೆ ನಾನು ವಾಕಿಂಗ್ ಹೋಗಿ, ಬ್ರಿಸ್ಕ್ ವಾಕ್ ಮಾಡಬೇಡಿ, ಸುಮ್ಮನೆ ವಾಕಿಂಗ್ ಹೋಗ್ತಾಯಿರಿ. ಇಲ್ಲ ನೀವು ದಪ್ಪ ಇದ್ದೀರಾ ಅಂದರೆ ಸ್ವಲ್ಪ ಬ್ರಿಸ್ಕ್ ವಾಕ್ ಮಾಡಿ, ನಿಮ್ಮ ಬಾಡಿ ಸ್ಟ್ರೇನ್ ಆಗುತ್ತೆ. ರಾತ್ರಿ ಮಲ್ಕೊಂಡ್ರೆ ಆಹಾ ಎಂಥ ನಿದ್ದೆ ಬರುತ್ತೆ ಗೊತ್ತಾ ನನಗೀಗ. ಬೆಳಗ್ಗೆನೂ ಸಂಜೆನೂ ಈಗ ರಜಾ ಬೇರೆ, ಈಗ 1.5 ಗಂಟೆ ಟೈಮ್ ಮಾಡ್ತೀನಿ, 2 ಗಂಟೆ ಟೈಮ್ ವಾಕಿಂಗೇ ಮಾಡ್ತಾಯಿರ್ತೀನಿ ನಾನು.
ಒಂಥರ ಖುಷಿ. ಸೊ ಆ ಥರ ಸ್ಟ್ರೆಸ್ ಫ್ರೀ ಆಗಿ ನಾವೇ ಫಿಟ್ಟಾಗಿರಬೇಕು ಅಂದರೆ ಒಂದು ಹೆಲ್ದಿ ನ್ಯೂಟ್ರಿಷಿಯಸ್ ಫುಡ್ನ ತೊಗೋಬೇಕು. ಒನ್ಸ್ ಇನ್ ಅ ವೈಲ್ ಬಾಯಿ ಚಪ್ಲಕ್ಕೋಸ್ಕರ, ನಾಲ್ಗೆ ರುಚಿಗೋಸ್ಕರ ಅದು ಇದು ತಿಂತಾನೆ ಇರ್ತೀವಿ, ಇಲ್ಲ ಅಂತಲ್ಲ. ಬಟ್ 95% ಹೆಲ್ದಿನ ತೊಗೋಬೇಕಾಗತ್ತೆ. ಆದಷ್ಟು ಆಯಲ್ಲು, ಶುಗರು ಇದನ್ನೆಲ್ಲ ಕಂಟ್ರೋಲ್ ಮಾಡೋದ್ರಿಂದ ಲೈಫು ತುಂಬ ಹ್ಯಾಪಿಯಾಗಿರುತ್ತೆ. ಸ್ಟ್ರೆಸ್ ತೊಗೊಳಕ್ಕೆ ಹೋಗ್ಬೇಡಿ. ಹೌಸ್ ವೈಫ್ಸು ನಾವು ಮನೇಲಿದ್ದೀವಿ, ಯಾರಾದರೂ ಏನೋ ಬ್ಲೇಮ್ ಮಾಡ್ತಾರೆ, ಸ್ಟ್ರೆಸ್ ಕೊಡ್ತಾರೆ, ಅದು ಮಾಡು ಇದು ಮಾಡು ಅಂತ ಏನು ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೀವು ಖುಷಿಯಾಗಿರಿ, ನಿಮ್ಮ ಇರೋದೊಂದು ಲೈಫು ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ಲಡ್ಡುನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೀವು ಲೈಕ್ ಮಾಡೋದ್ರಿಂದ ನನಗೊಂಥರ ಮೋಟಿವೇಶನ್. ಪ್ಲೀಸ್ ಲೈಕ್ ಮಾಡಿ.